ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಮ್ಮ ಊರಿನ ದೇವಸ್ಥಾನದಲ್ಲಿ ಜಾತ್ರೋತ್ಸವ ನಡೀತಾ ಇದೆ. ನಮಗೆ ಸೂತಕ, ಹಾಗಾಗಿ ಮೊನ್ನೆಯಿಂದ ನಾವು ಹೋಗಲೇ ಇಲ್ಲ. ಇವತ್ತು ಕೊನೆಯ ದಿನ, ಅಂದರೆ ತೇರೆಳೆಯುವ ದಿನ. ಹಾಗಾಗಿ ಇವತ್ತಾದರೂ ಹೊರಗೆ ನಿಂತು ತೇರು ನೋಡುವ ಅಂತ ಹೋಗ್ತಾ ಇರುವಂಥದ್ದು. ಒಬ್ಬೊಬ್ಬರು ಅವರವರವ್ರ ಪಾಡಿಗೆ ಹೋಗಿದ್ದಾರೆ. ಅಕ್ಕೊತ್ತಿಗೆ ನನಗೆ ಕೈ ಕೊಟ್ಟು ಅವರು ಹೋದರು ಮುಂದೆ. ಈಗ ನಾನೊಬ್ಬಳೇ ಹೋಗ್ತಾ ಇದ್ದೇನೆ. ನನ್ನ ಹಸ್ಬೆಂಡ್ ಅಲ್ಲಿ ತನಕ ಬಿಟ್ಟು ಬರ್ತೇನೆ ಅಂತ ಹೇಳಿದರು. ಅದಾದ ನಂತರ ಅಲ್ಲಿ ಸಿಗ್ತೇನೆ ಅಂತ. ಹಾಗಾಗಿ ಹೊರಡ್ತಾ ಇದ್ದೇನೆ. ಬನ್ನಿ, ನೀವು ಕೂಡ ಕಾರಿಂಜೇಶ್ವರ ದೇವರ ತೇರೆಳೆಯುವುದನ್ನು ನೋಡಿ ದೇವರ ಕೃಪೆಗೆ ಪಾತ್ರರಾಗ್ಬಿಟ್ಟು ಬರುವಿರಂತೆ. ಹೋಗ್ಬಿಟ್ಟು ಬರೋಣ.
ಈ ವರ್ಷ ಭಕ್ತರಿಂದ ದೇವಸ್ಥಾನಕ್ಕೆ ನೂತನ ರಥದ ಸಮರ್ಪಣೆಯಾಗಿರೋದ್ರಿಂದಾಗಿ ಆ ರಥದಲ್ಲಿಯೇ ಪಾರ್ವತಿ ಪರಮೇಶ್ವರ ದೇವರ ತೇರನ್ನು ಎಳೆದಿರುವಂಥದ್ದು. ಇನ್ನು ಪ್ರತಿ ವರ್ಷವೂ 11 ಗಂಟೆ 11:30 ಒಳಗೆ ತೇರು ಎಳೆದಾಗಿರ್ತಾ ಇತ್ತು. ಈ ಬಾರಿ ತೇರು ಎಳೆಯುವಷ್ಟೊತ್ತಿಗೆ 1 ಗಂಟೆ ಆಗೋಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಪಾರ್ವತಿ ಪರಮೇಶ್ವರ ದೇವರುಗಳು, ಅದೇ ರೀತಿ ದೈವಗಳು ಇಳಿತಾ ಬರ್ತಾ ಇರುವಂಥದ್ದನ್ನು. ಪರಮೇಶ್ವರ ದೇವರ ದೇವಸ್ಥಾನದಲ್ಲಿ ಅಂದರೆ ಮೇಲೆ ಪ್ರದಕ್ಷಿಣೆ ಎಲ್ಲ ಆದ ನಂತರ ದೇವರು ಇಳಿದುಕೊಂಡು ಪಾರ್ವತಿ ದೇವಸ್ಥಾನದ ಕಡೆಗೆ ಬರ್ತಾರೆ. ಅಲ್ಲಿ ಕೂಡ ಪ್ರದಕ್ಷಿಣೆ ನಡೀತದೆ. ಅದರೊಟ್ಟಿಗೆ ದೈವಗಳು ವೇಷಧಾರಿಗಳಾಗಿರ್ತಾರೆ. ಆ ದೈವ ಅದಾದ ನಂತರ ದೈವಗಳ ನರ್ತನ ಕೂಡ ನಡೀತದೆ. ಈಗ ಜೊತೆಯಾಗಿ ಇಳಿದುಕೊಂಡು ಬರ್ತಾ ಇರುವಂಥದ್ದು. ಇನ್ನು ಎಲ್ಲೆಲ್ಲಿ ಕಟ್ಟೆ ಇರ್ತದೋ ಅಲ್ಲೆಲ್ಲ ದೈವಗಳ ನರ್ತನ ಇರ್ತದೆ. ಅದರೊಟ್ಟಿಗೆ ದೇವರು ಕೂಡ, ದೇವರ ನರ್ತನ ಕೂಡ ಇರ್ತದೆ. ಹಾಗೆಯೇ ಎಳಿತಾ ಎಳಿತಾ ಕೆಳಗೆ ಬಂದು ಇಲ್ಲಿ ಪುನಃ ದೈವಗಳ ನರ್ತನ, ಅದೇ ರೀತಿ ದೇವರ ನರ್ತನ ಕೂಡ ನಡೀತದೆ. ಸ್ವಲ್ಪ ಹೊತ್ತು ದೈವಗಳ ನರ್ತನ ಆದ ನಂತರ ದೈವಗಳನ್ನು ದೇವರು ಬೀಳ್ಕೊಡ್ತಾರೆ. ಅವರು ಸ್ವಲ್ಪ ಸೈಡಿಗೆ ಸರೀತಾರೆ. ಅದಾದ ನಂತರ ದೇವರ ನರ್ತನ ನಡೀತದೆ. ಇನ್ನು ತೇರನ್ನು ಎಳೆಯುವಂಥದ್ದು ಬೀದಿಯಲ್ಲಿ, ಬೀದಿಯುದ್ದಕ್ಕೂ ತೇರು ಎಳಿತಾರೆ. ಈಗ ಕೆಳಗೆ ಇಳಿದಾಗಿತ್ತು ದೈವಗಳು ಮತ್ತು ದೇವರು. ದೇವರು ಈಚೆ ಸೈಡಲ್ಲಿದ್ದಾರೆ ನೋಡಿ. ದೈವಗಳು ಇನ್ನೊಂದು ಬದಿಗೆ ಸರಿತಾ ಹೋಗ್ತವೆ.
ಇನ್ನು ತೇರನ್ನು ಏರುವುದಕ್ಕಿಂತ ಮೊದಲು ಇಲ್ಲಿ ನೋಡಿ, ಪಾರ್ವತಿ ಪರಮೇಶ್ವರ ದೇವರನ್ನು ಹೊತ್ತವರು ನೂತನ ರಥಕ್ಕೆ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಇದು ಪ್ರತಿ ವರ್ಷದಂತೆ ಪ್ರದಕ್ಷಿಣೆಯನ್ನು ಹಾಕುವಂಥದ್ದು. ಆಮೇಲೆ ಕಾಯಿ ಹೊಡೆಯೋದೆಲ್ಲ ಇರ್ತದೆ. ಅದರೊಟ್ಟಿಗೆ ನೂತನ ರಥವನ್ನು ನಿರ್ಮಾಣ ಮಾಡಿರ್ತಾರಲ್ಲ, ಅವರಿಗೆ ಸನ್ಮಾನ ಸಮಾರಂಭ ಕೂಡ ಇತ್ತು. ಅದರೊಟ್ಟಿಗೆ ಗಣ್ಯ ವ್ಯಕ್ತಿಗಳಿರ್ತಾರಲ್ಲ, ಇಲ್ಲಿ ಪೂಜೆ ಮಾಡುವವರಿರ್ಬೋದು, ಪೂಜೆ ಮಾಡುವವರಿಂದ ಹಿಡಿದು ಅಲ್ಲಿ ಸೇವೆ ಮಾಡುವವರೆಲ್ಲ ಇರ್ತಾರಲ್ಲ, ಕೆಲಸ ಎಲ್ಲ ಮಾಡುವವರು, ಅವರಿಗೆಲ್ಲರಿಗೂ ಸನ್ಮಾನ ಇತ್ತು ಇಲ್ಲಿ. ಅದು ಸ್ವಲ್ಪ ಹೊತ್ತು ನಡೆಯಿತು. ಅದಾದ ನಂತರ ಇಲ್ಲಿ ದೇವರ ಕುಣಿತ ಸ್ಟಾರ್ಟ್ ಆಗಿದೆ ನೋಡಿ. ಪಾರ್ವತಿ ಪರಮೇಶ್ವರ ದೇವರ ಭೇಟಿ ಇರ್ತದಲ್ಲ, ಅವತ್ತು ಯಾವ ರೀತಿ ನರ್ತನ ಇರ್ತದೋ ಅದೇ ರೀತಿ ಇಲ್ಲಿ ಕೂಡ ನರ್ತನ ನಡೀತದೆ. ತುಂಬ ಹೊತ್ತು ನರ್ತನ ಆದ ನಂತರ ದೇವರು ತೇರನ್ನು ಏರ್ತಾರೆ. ಹಾಗೆಯೇ ನೋಡ್ತಾ ಹೋಗಿ ನೆಕ್ಸ್ಟು ಪಾರ್ವತಿ ಪರಮೇಶ್ವರ ದೇವರ ಕುಣಿತ ಯಾವ ರೀತಿ ಆಗ್ತದೆ, ಅದಾದ ನಂತರ ತೇರನ್ನು ಎಳೆಯುವಂಥದ್ದನ್ನೆಲ್ಲ ನೀವು ನೋಡ್ತಾ ಹೋಗ್ಬೋದು. ಇನ್ನು ತೇರಿನ ದಿವಸ ಅನ್ನ ಸಂತರ್ಪಣೆ ಕೂಡ ಇರ್ತದೆ. ಹೋಗ್ತಾ ಹೋಗ್ತಾ ಜನ ಕಿಕ್ಕಿರಿದು ತುಂಬ್ತಾ ಹೋದರು. ನಾವು ಹೋಗುವಷ್ಟೊತ್ತಿಗೆ ಅಷ್ಟೊಂದು ಜನ ಇರಲಿಲ್ಲ. ಇನ್ನು ತೇರು ಎಳೆಯೋದಕ್ಕೊಂದು ಟೈಮ್ ಅಂತ ಇರ್ತದೆ, ಆ ಟೈಮಲ್ಲೇ ತೇರನ್ನು ಎಳೆಯುವಂಥದ್ದು. ಈ ಬಾರಿ ಸಿಕ್ಕಿರುವಂಥದ್ದು ಒಂದು ಸಾಧಾರಣ 12:45, 1 ಗಂಟೆ ಹತ್ರ ಹತ್ರ ಆಗಿತ್ತು. ಅಷ್ಟೊತ್ತಾಗುವಾಗ ತೇರು ಎಳೆಯೋದಕ್ಕೆ ಟೈಮ್ ಸಿಕ್ಕಿರುವಂಥದ್ದು. ಹಾಗಾಗಿ ಕಿಕ್ಕಿರಿದು ಜನ ತುಂಬಿದರು. ಎಲ್ಲಿ ನೋಡಿದ್ರು ಗುಡ್ಡಗಳಲ್ಲೆಲ್ಲ ಜನನೇ ಜನ, ಅಷ್ಟು ಜನ ಸೇರಿದ್ರು. ಈ ಬಿಸಿಲನ್ನು ಲೆಕ್ಕಿಸದೆ ಜನ ಸೇರಿದ್ರು ಅಂತ ಹೇಳ್ಬೋದು. ಇನ್ನು ನಾವು ಇಲ್ಲಿ ಆಚೆ ಈಚೆ ಮರ ಎಲ್ಲ ಇತ್ತಲ್ಲ, ಆ ಮರದ ಬುಡದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆವು. ನಮಗೇನು ಬಿಸಿಲು ಅಂತಾನೆ ಅನಿಸ್ಲೇ ಇಲ್ಲ, ಗಾಳಿ ಬೇರೆ ಬೀಸ್ತಾ ಇತ್ತು. ಇಲ್ಲಿ ನೋಡಿ ದೈವಗಳನ್ನು ಬೀಳ್ಕೊಡ್ತಾ ಇದ್ದಾರೆ ದೇವರುಗಳು. ಅವುಗಳದ್ದು ಕೂಡ ಸ್ವಲ್ಪ ಹೊತ್ತು ಕುಣಿತ ಎಲ್ಲ ಆಗ್ತದೆ. ಅದಾದ ನಂತರ ದೈವಗಳು ಹಿಂದೆ ಸರಿತಾ ಪುನಃ ದೇವರ ನರ್ತನ ಸ್ಟಾರ್ಟ್ ಆಗ್ತದೆ ಇಲ್ಲಿ. ಈಗ ದೇವರು ರಥವನ್ನು ಏರುವುದನ್ನು ನೀವು ನೋಡ್ತಾ ಇರ್ಬೋದು. ಹಾಗೆಯೇ ನೋಡ್ತಾ ಹೋಗಿ ವಿಡಿಯೋನ ಕೊನೆ ತನಕ.
ಇನ್ನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಈ ಕುಣಿತವನ್ನಂತೂ ನೋಡೋದೇ ಚಂದ ಆಯಿತಾ. ಅಷ್ಟು ನಾವು ಮುಳುಗಿ ಹೋಗ್ತೇವೆ ಅಂತ ಹೇಳಿದರೆ ದೇವರ ಕಡೆಗೆ. ಇನ್ನು ದೇವರನ್ನು ಹೊತ್ತವರು ನೋಡಿ, ಅಲ್ಲಿ ಹಿಂದೆ ಹೋಗುದು ಮುಂದೆ ಬರುದು, ಹಿಂದೆ ಹೋಗುದು ಮುಂದೆ ಬರುದು ಮಾಡಿ ಹೇಗೆ ಒಮ್ಮೆಲೆ ಹತ್ತಾರೆ ಅಂತ ತೇರನ್ನು. ಅದು ಅಂತೂ ಒಂಥರ ರೋಮಾಂಚನ ಆಗ್ತದೆ. ನಾವು ಈ ವಿಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ನೋಡೋದು ಒಂಥರ ಖುಷಿ ಆಯಿತಾ. ನೋಡಿ ಹೇಗೆ ಅವರು ಹತ್ತಿದ್ರು ಅಂತ ಹಾಗೆಯೇ. ಇನ್ನು ಇದಾದ ನಂತರ ಇಲ್ಲಿ ಪ್ರಸಾದ ವಿತರಣೆ ಎಲ್ಲ ಮಾಡ್ತಾರೆ ನೋಡಿ. ಬಾಳೆಹಣ್ಣು, ದೇವರಿಗೆ ಸಮರ್ಪಣೆ ಆಗಿರುವಂತಹ ಬಾಳೆಹಣ್ಣು ಇರ್ಬೋದು, ಆಮೇಲೆ ಹೂವು ಎಲ್ಲ ನೋಡಿ ಎಸಿತಾ ಇದ್ದಾರೆ. ಸಿಕ್ಕಿರುವವರು ಪುಣ್ಯವಂತರು ಅಂತ ಹೇಳ್ಬೋದು. ಯಾರಿಗೆ ಕೈಗೆಲ್ಲ ಸಿಗ್ತದೆ ಅವರಿಗೆ ಅಂತ. ಹಾಗಂತೇಳಿ ಸಿಗದೇ ಇರುವವರು ಪುಣ್ಯ ಮಾಡಿಲ್ಲ ಅಂತ ಅಲ್ಲ, ಏನೋ ಒಂದು ಲಕ್ಕದು ಸಿಗುವಂಥದ್ದು. ಸ್ವಲ್ಪ ಮಂದಿಗೆ ಸಿಗ್ತದೆ, ಸ್ವಲ್ಪ ಮಂದಿಗೆ ಸಿಗುವುದಿಲ್ಲ. ಹೂವೆಲ್ಲ, ಮಲ್ಲಿಗೆ ಅದು ಇದೆಲ್ಲ ಇರ್ತದಲ್ಲ, ಕಟ್ ಮಾಡಿಲ್ಲ, ಹೀಗೆ ಎಸಿತಾರೆ. ಇನ್ನು ಈ ಬೀದಿ ಉದ್ದಕ್ಕೂ ತೇರನ್ನು ಎಳೀತಾರೆ. ತೇರನ್ನು ಎಳೆದು ಅಲ್ಲಿಂದ ವಾಪಸ್ ಇಲ್ಲಿ ತನಕ ಬರ್ತದೆ. ಅದಾದ ನಂತರ ದೈವಗಳನ್ನು ಬೀಳ್ಕೊಳ್ತಾರೆ. ಈಗ ತೇರು ಎಳೆಯೋದಕ್ಕೆ ಶುರು ಮಾಡಿದ್ರು.
ವಾಪಸ್ ಬರ್ಕೊಂಡದೆ.
ಇನ್ನು ತೇರು ಎಳೆದಾದ ತಕ್ಷಣ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಂತಹ ಜಾಗಕ್ಕೆ ಹೋಗಿ ಊಟ ಎಲ್ಲ ಮುಗಿಸಿ, ನಮ್ಮದೊಂದು ಪಾರ್ಟಿ ಇರ್ತದಲ್ಲ ಇಲ್ಲಿ ಸುತ್ತಾಡೋದು, ಬೀದಿ ಬೀದಿ ಸುತ್ತಾಡೋದಕ್ಕೆ ಅಂತ ಬಂದೆವು. ನಮಗೆ ಕ್ಯೂನಲ್ಲಿ ಬೇಗ ಸಿಕ್ಕಿತು, ಹಾಗಾಗಿ ಬೇಗ ಊಟ ಮಾಡಿಕೊಂಡು ಬಂದೆವು. ಅಲ್ಲಂತೂ ಎಲ್ಲೆಲ್ಲ ಎಲ್ಲ ಕಡೆಯೂ ಕೌಂಟರ್ಗಳನ್ನು ಇಟ್ಟಿದ್ದರು ಅಲ್ಲಲ್ಲಿ. ಹಾಗಾಗಿ ಜನ ಕಿಕ್ಕಿರಿದು ತುಂಬಿದ್ರಲ್ಲಿ ಕೂಡ. ನಾವು ಇಲ್ಲಿ ಬರುವಷ್ಟೊತ್ತಿಗೆ ಅಷ್ಟೊಂದು ಜನ ಇರಲಿಲ್ಲ. ಹಾಗಾಗಿ ನಮಗೆ ಇಲ್ಲಿ ಬೀದಿ ಸುತ್ತೋದಕ್ಕೆ ಸುಲಭ ಆಯಿತು. ಎಲ್ಲಿ ನೋಡಿದರೂ ಹೆಂಗಸರಿಗೆ ಮತ್ತು ಮಕ್ಕಳಿಗೆ ಬೇಕಾದಂತಹ ವಸ್ತುಗಳೇ ಕಾಣಿಸ್ತಾ ಇದ್ದವು. ನಾವು ಸ್ವಲ್ಪ ಹೂವಿನ ಗಿಡ ಅದು ಇದೆಲ್ಲ ನೋಡಿದೆವು ಅಷ್ಟೇ, ತೆಗೊಳ್ಳಿಕ್ಕೆ ಅಂತ ಯಾವುದು ಜಾಸ್ತಿ ಹೋಗಲಿಲ್ಲ. ಎಲ್ಲಿ ನೋಡಿದರೂ ಬರೀ ಹುಡುಗಿಯರಿಗೆ ಬೇಕಾದಂತಹ ನೋಡಿ ಕಿವಿಯೋಲೆಗಳು ಅದು ಇದು ಬಳೆಗಳೆಲ್ಲ ಕಾಣಿಸ್ತಾ ಇದ್ದವು. ನೋಡಿದ ಮೇಲೆ ತಗೊಳ್ಳೋಣ ಅಂತ ಅನಿಸ್ತಾ ಇತ್ತು. ಆ ಲೈಟಿಂಗ್ಸಿಗಂತೂ ಅದಕ್ಕೆ ಸೆಟ್ ಆಗುವಂಥ ಲೈಟಿಂಗ್ಸ್ ಎಲ್ಲ ಹಾಕಿದ್ರು ನೋಡಿ, ಹೇಗೆ ಜಗಮಗಿಸ್ತಾ ಇದ್ವು ಅಂತ ಹೇಳಿದರೆ, ಈಚೆ ತೆಗೆದು ನೋಡಿದ್ರೇ ಬೇರೆ ಕಲರ್ ಕಾಣಿಸ್ತಾ ಇದ್ವು. ಹಾಗೆಯೇ ಈಚೆಗೆ ಬಂದರೆ ಆಹಾರದ್ದು ಅಷ್ಟೇ ಬೇರೆಯೇ ಸಪ್ರೇಟ್ ತಿಂಡಿದೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದಂತೂ ರಿಯಲ್ ಹೂಗಳ ಥರ ಎಲ್ಲ ಇತ್ತು ಇಲ್ಲಿ. ಇದನ್ನೆಲ್ಲ ತಗೊಂಡ್ಮೇಲೆ ಹಾಗೆಯೇ ಮೇಂಟೈನ್ ಮಾಡಬೇಕಾಗ್ತದೆ, ಇನ್ನು ಜಾಗನೂ ಸರಿಯಾಗಿರಬೇಕಾಗ್ತದೆ. ಹಾಗಾಗಿ ನಾವಂತೂ ತಗೊಳ್ಳಿಕ್ಕೇ ಹೋಗಲಿಲ್ಲ. ನಾವು ತಗೊಳ್ಳೋಣ ಅಂತ ಹೋಗಿ ನೋಡಿ ಮತ್ತೆ ಅಲ್ಲೇ ಇಟ್ಟು ಈಚೆ ಬಂದೆವು ಅಂತ ಹೇಳ್ಬೋದು. ಅದಾದ ನಂತರ ಸ್ವಲ್ಪ ಜ್ಯೂಸು ಅದು ಇದೆಲ್ಲ ಇರ್ತದಲ್ಲ, ಅದೆಲ್ಲ ಕುಡಿದು ನೋಡಿ ಮಾರುತಿ ಮಾರಿದ್ದು ಫುಲ್ ಫ್ಯಾಮಿಲಿಯೇ ಇತ್ತಲ್ಲಿ. <laughs> ಅವರೆಂಥದ್ದೋ ಶೋಕೇಸಲ್ಲಿ ಇಡುವಂಥದ್ದೆಲ್ಲ ತಗೊಳ್ತಾ ಇದ್ರು ಅಲ್ಲಿ. ಅದಾದ ನಂತರ ನೋಡಿ ಇಲ್ಲಿಗೆ ಬಂದೆವು. ಇಲ್ಲಿ ಬಂದಾಗ ಏನಾದರೂ ಒಂದು ತಗೊಳ್ಬೇಕು ಅಂತ ಇದನ್ನು ತೆಕ್ಕೊಂಡೆವು ಅಷ್ಟೇ. ಏನೋ ಇಷ್ಟ ಆಯಿತು ನಮಗೆ, ಒಮ್ಮೆ ಆದರೂ ಹಾಕುವ ಅಂತೇಳಿ ತೆಕ್ಕೊಂಡೆವು.
ಅದಾದ ನಂತರ ಸ್ವಲ್ಪ ಗೋಬಿ ಅದು ಇದೆಲ್ಲ ತಿಂದು, ಇನ್ನು ಊಟ ಎಲ್ಲ ಮೊದಲೇ ಮಾಡಿರೋದ್ರಿಂದಾಗಿ ನಮಗೆ ಅದೇನು ತಿನ್ನಬೇಕು ಅಂತ ಅನ್ನಿಸಲಿಲ್ಲ. ಅದಾದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಲೈಟಿಂಗ್ಸ್ನ ವ್ಯವಸ್ಥೆ ಮಾಡಿರುವಂಥವರು ತುಂಬಾ ಚೆನ್ನಾಗಿತ್ತಂತೆ ರಾತ್ರಿ ಹೊತ್ತಲ್ಲಿ. ರಾತ್ರಿ ಹೊತ್ತಲ್ಲಿ ಮಾಡಿರುವಂಥ ವೀಡಿಯೋನ ನಿಮ್ಮ ಜೊತೆಗೆ ಇದು ಶೇರ್ ಮಾಡ್ಕೊಂಡಿರುವಂಥದ್ದು. ರಾತ್ರಿ ಹೊತ್ತಲ್ಲಿ ನಾವೇನು ಹೋಗಿರಲಿಲ್ಲ, ಬೇರೆಯವರು ಮಾಡಿರುವಂತಹ ವೀಡಿಯೋ. ಬೀದಿ ದೀಪ ಅಂತೂ ಸೂಪರಾಗಿತ್ತಂತೆ. ಅದೇ ರೀತಿ ಇನ್ನು ರೋಡಿನ ಆಚೆ ಸೈಡಿಗೊಂದು ಹನುಮಾನಿದ್ದು ಟ್ಯಾಬ್ಲು ಥರ ಮಾಡಿದರು, ಅದಂತೂ ಸೂಪರಾಗಿತ್ತು ಆಯಿತಾ. ಇದು ಹೃದಯ ಭಾಗದ ಹನುಮಾನಿದ್ದು ಹೃದಯ ಭಾಗದಲ್ಲಿ ರಾಮನನ್ನು ಚಿತ್ರಿಸಿರುವಂಥದ್ದು ತುಂಬಾ ಖುಷಿ ಕೊಡ್ತು. ಚಂದ ಮಾಡಿ ವಿಡಿಯೋ ಮಾಡೋರಿಗಂತೂ ಒಳ್ಳೆ ಕ್ಯಾಪ್ಚರ್ ಮಾಡ್ಬೋದು ಅದನ್ನು. ನಾನೇನೋ ಒಂದು ಸುಮ್ಮನೆ ಹಾಗೆ ಮಾಡಿದೆ. ಇನ್ನು ಇದಾಗಿತ್ತು ನಮ್ಮೂರಿನ ತೇರಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಕೊನೆಯಲ್ಲಿ ನೋಡಿ ಇಲ್ಲಿ ಹನುಮಾನಿದ್ದೊಂದು ಟ್ಯಾಬ್ಲುವನ್ನು. ಅದರೊಟ್ಟಿಗೆ ಇಲ್ಲಿ ನೋಡಿ ಜೈ ಶ್ರೀರಾಮ್ ಅಂತ ಬರೆದಿದ್ದಾರೆ. ಮಧ್ಯದಲ್ಲಿ ಅದಷ್ಟೊಂದು ಸರಿಯಾಗಿ ಕಾಣಿಸ್ತಾ ಇಲ್ಲದೆ ಇರ್ಬೋದು. ಹೃದಯ ಭಾಗದಲ್ಲಿ ಶ್ರೀರಾಮನನ್ನು ಕೆತ್ತಿರೋ ರೀತಿ ಮಾಡಿದ್ದಾರೆ. ಇದಂತೂ ತುಂಬಾ ಆಕರ್ಷಣೀಯವಾಗಿತ್ತು ಅಂತ ಹೇಳ್ಬೋದು. ರೋಡ್ ಸೈಡಿನ ಆಚೆ ಇದ್ದಿದ್ದು.